ಎಲ್ಲರಿಗೂ ನಮಸ್ಕಾರ. ಇನ್ನು ಮಳೆಗಾಲ ಸ್ಟಾರ್ಟ್ ಆಗೈತಿ. ಇಂಥ ಮಳೆ ಒಳಗೆ ಏನಾರ ನಾವು ಗರಿ ಗರಿದು ತಿನ್ಬೇಕನ್ನಿಸ್ತೈತಿ, ವಡಾ ಮಿರ್ಚಿ ಈ ಥರ. ಈಗ ನಾನು ವಡಾ ಮಾಡೋಕೆ ನೋಡ್ರಿ ಉದ್ದಿನ ಬೇಳೆ ತೊಗೊಂಡೇನಿ. ಉದ್ದಿನ ಬೇಳೆನ ನಿಮ್ಗೆ ಎಷ್ಟು ವಡಾ ಮಾಡ್ತೀರಿ, ಎಷ್ಟು ಜನ ಅದಾರ ಅದ್ರ ಪ್ರಮಾಣ ತೊಗೊಳ್ರಿ. ನೀರೊಳಗೆ ಹಾಕಿ ನೈಟ್ ನಾನು ನೆನೆಸಿಟ್ಟಿದ್ದೆ, ನೋಡ್ಬೋದು. ಈಗ ನೈಟು ನೆನೆಸಿಟ್ಟಿದ್ದನ್ನು ನಾನು ಈಗ ಮಾರ್ನಿಂಗು ಇದನ್ನು ರುಬ್ಬಾಕತ್ತೀನಿ. ಏನೂ ಹಾಕ್ಲಿಲ್ಲಂಗೆ ರುಬ್ಕೋಬೇಕು. ಯಾವ ಥರ ಅಂತಂದ್ರೆ ಸಣ್ಣಗಾಗಬೇಕು, ಅಲ್ಲಿವರೆಗೂ ನಾವು ಇದನ್ನ ರುಬ್ಕೋಬೇಕು. ಚಲೋತ್ನಾಗ ನೆಂದಾವು ಉದ್ದಿನ ಬೇಳೆ. ಈ ಥರ ರುಬ್ಕೊಂಡು ಎಲ್ಲನೂ ರುಬ್ಕೊತ ಹೋಗ್ತೀನಿ ನೋಡ್ಬೋದು. ನಾನು ತೋರಿಸ್ತಾ ಇದ್ದೇನಿಲ್ಲ, ಈ ಥರ ರುಬ್ಕೋಬೇಕು. ಅಂದ್ರೆ ಕಾಳು ಕಾಳು ಇರಬಾರ್ದು, ಅದ್ರ ಸಂಬಂಧ ಮೆತ್ತಗೆ ನೀಟಾಗಿ ಈ ಥರ ರುಬ್ಕೋಬೇಕು. ಇದು ಮೇನಾಗಿ ನೋಡ್ರಿ. ಮತ್ತು ಈ ವಡ ಹೆಂಗಾಗಿದ್ವು ಅಂತಂದ್ರೆ ಭಾಳ ಗರಿ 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 ಆಗಿದ್ವು. ಎಷ್ಟು ಸೂಪರ್ ಅಂದ್ರೆ ಅಷ್ಟು ಸೂಪರ್ ಆಗಿದ್ವು. ಒಂದು ಸಾರಿ ನಾನು ಹೆಂಗೆ ಹೇಳ್ಕೊಟ್ಟೀನಿ ಆ ಥರ ಮಾಡ್ಕೊಳ್ರಿ, ಭಾಳ ಚೆನ್ನಾಗಿ ಆಕ್ಕವು. ಮತ್ತು ಈಗ ನಾನು ಎಲ್ಲನೂ ರುಬ್ಬಿ ರೆಡಿ ಮಾಡಿ ಇಟ್ಕೊಂಡೇನಿ ನೋಡ್ರಿ. ಅದಕ್ಕೆ ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳಕತ್ತೀನಿ. ಮತ್ತು ಹಸಿ ಕೊಬ್ಬರಿ ಸಣ್ಣಗೆ ಚೂರು ಮಾಡಿದ್ದನ್ನು ಹಾಕ್ಕೊಳಕತ್ತೀನಿ. ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು ಈ ಥರ ಹಾಕ್ಕೊಂಡು. ಉಪ್ಪು ನೋಡ್ಕೊಂಡು ಹಾಕ್ಕೊಳ್ರಿ, ಕಡಿಮೆ ಬಿತ್ತಂದ್ರೆ ಮತ್ತೆ ಹಾಕ್ಕೊಳ್ರಿ. ಒಮ್ಮೆಗೆ ಜಾಸ್ತಿ ಹಾಕ್ಕೊಂಡ್ರಿ ಅಂದ್ರೆ ತೆಗ್ಯಾಕೆ ಬರೋದಿಲ್ಲ, ಉಪ್ಪಾಗ್ಬಿಡ್ತಾವು. ಅದಕ್ಕೆ ಸ್ವಲ್ಪ ಹಾಕ್ಕೊಳ್ರಿ ಮೊದಲು. ಈಗ ನೋಡ್ರಿ ಇನ್ನೊಂದು ಸ್ವಲ್ಪ ಹಾಕ್ಕೊಳಕತ್ತೀನಿ. ಮತ್ತು ಸೋಡಾ ಹಾಕ್ಕೋಬೇಕು ಇದಕ್ಕೆ. ಸೋಡಾ ಹಾಕೋದ್ರಿಂದ ಹಗುರಾಗಿ ಬರ್ತಾವು, ಇಲ್ಲಾಂದ್ರೆ ಗಟ್ಟಿಯಾಗಿ ಬರ್ತಾವು. ಈಗ ನಾನು ಕೊಬ್ಬರಿನ ಹಾಕ್ಕೊಳಕತ್ತೀನಿ. ಸಣ್ಣಗೆ ಕಟ್ ಮಾಡಿದ ಕೊಬ್ಬರಿ ಮತ್ತು ಹಸಿಮೆಣ್ಸಿನ್ಕಾಯಿ ಮತ್ತು ಕರಿಬೇವು ಕೊತ್ತಂಬರಿ ಸ್ವಲ್ಪ, ಹಸಿಮೆಣ್ಸಿನ್ಕಾಯಿ ಸ್ವಲ್ಪ. ನಿಮ್ಗೆ ಆಪ್ಷನಲ್ ಇವೆಲ್ಲ, ಬೇಕು ಅಂದ್ರೆ ಹಾಕ್ಕೋಬೋದು. ಬರೀ ಕೊಬ್ಬರಿ ಅಷ್ಟೇ ಹಾಕ್ಕೊಂಡು ನೀವು ಮಾಡ್ಕೋಬೋದು. ಇಲ್ಲಾಂದ್ರೆ ಒಂದು ಸ್ವಲ್ಪ ಶುಂಠಿ ಈ ಥರ ಕೊಬ್ಬರಿ ಮತ್ತು ನೋಡಿರಿ ಮೆಣಸಿನ್ಕಾಯಿ ಕೊತ್ತಂಬರಿ ಕರಿಬೇವು ಹಾಕ್ಕೊಂಡು ಮಾಡ್ಕೋಬೋದು. ಈಗ ಚಲೋತ್ನಾಗಿ ನಾನು ಮಿಕ್ಸ್ ಮಾಡ್ಕೊಳಕತ್ತೀನಿ. ಈಗ ಇದನ್ನು ಈ ಥರ ಚಲೋತ್ನಾಗೆ ಮಿಕ್ಸ್ ಮಾಡ್ಕೊಳೋಣ. ಹೋಟೆಲ್ನಾಗ ನೀವು ತಿಂತೀರಲ್ಲ ಅದಕ್ಕಿಂತ ಮನ್ಯಾಗ ಮಾಡೋದ್ರಿಂದ ಭಾಳ ಗರಿ ಗರಿಯಾಗಿ ಬರ್ತಾವು, ಭಾಳ ಸೂಪರ್ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿ ಬರ್ತಾವೆ. ಉಪ್ಪು ನೋಡ್ಕೊಂಡು ಹಾಕ್ಕೊಳ್ರಿ, ಉಪ್ಪು ಕಡಿಮೆ ಬಿತ್ತು ಅಂತಂದ್ರೆ ನೀವು ಮತ್ತೆ ಆ್ಯಡ್ ಮಾಡ್ಕೊಳ್ರಿ. ಈಗ ನಾನು ಎಲ್ಲನೂ ಮಿಕ್ಸ್ ಮಾಡ್ಕೊಳಕತ್ತೀನಿ. ಇದು ಕೈಯಿಂದ ಮಿಕ್ಸ್ ಮಾಡಿದ್ರನ್ನ ಕರೆಕ್ಟ್ ಆಗ್ತೈತಿ, ಸ್ಪೂನಿಂದ ಅಷ್ಟು ಕರೆಕ್ಟ್ ಆಗೋದಿಲ್ಲ. ಹೀಗಾಗಿ ನಾನು ಕೈಯಿಂದ ಮಾಡ್ಕೊಳಕತ್ತೀನಿ. ಈಗ ಚಲೋತ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಉಪ್ಪು ಎಲ್ಲ ಕಡೆ ಸೇರಬೇಕು, ಎಲ್ಲ ಸಾಮಗ್ರಿಗಳು ಸಹಿತ ಎಲ್ಲ ಕಡೆ ಸೇರ್ಕೋಬೇಕು. ಆ ಥರ ನಾವು ಮಿಕ್ಸ್ ಮಾಡ್ಕೋಬೇಕು. ಎಲ್ಲನೂ ಚಲೋತ್ನಾಗಿ ಮಿಕ್ಸ್ ಮಾಡ್ಕೊಂಡಿಂದ ಎಣ್ಣೆ ಕಾಯಕ್ಕಿಡೋಣ. ಅದಕ್ಕಿಂತ ಮೊದಲು ನಾನು ಈಗ ಮಾಡ್ತೀನಿ ಅಂದಾಗ ನಾವು ಸೋಡಾ ಹಾಕ್ಕೋಬೇಕಾಗುತ್ತೆ. ಸ್ವಲ್ಪ ಸೋಡಾ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಮೊದಲು ಹಾಕಿಡಬೇಡ್ರಿ, ಇನ್ನೇನು ಮಾಡಬೇಕು ಅಂದಾಗ ಈ ಸೋಡಾನ ಮಿಕ್ಸ್ ಮಾಡ್ಕೊಳ್ರಿ. ಮತ್ತು ಎಣ್ಣೆ ಚಲೋತ್ನ ಕಾಯ್ದಿರಬೇಕು ವಡ ಮಾಡಲಿಕ್ಕೆ, ಅಂದ್ರೆ ಮಾತ್ರ ಚೆನ್ನಾಗಿ ಗರಿ ಗರಿಯಾಗಿ ಬರ್ತಾವು. ಚಲೋತ್ನಾಗಿ ಸೋಡಾ ಎಲ್ಲ ಕಡೆ ಹೋಗಂಗೆ ನಾನು ಈಗ ಕೈಯಿಂದ ಮಿಕ್ಸ್ ಮಾಡ್ಕೊಳಕತ್ತೀನಿ. ಇಷ್ಟ ಆದ್ರೆ ಸಾಕು, ರೆಡಿ ಆಗುತ್ತಾ.
ಈಗ ಒಂದು ಬಟ್ಲೊಳಗೆ ನೀರು ತೊಗೊಂಡೀನಿ. ಕೈಗೆ ನೀರು ಹಚ್ಕೋಬೇಕು, ಇದಕ್ಕೆ ಈಸಿಯಾಗಿ ಬರ್ತಾವು. ಸ್ವಲ್ಪ ನೀವು ವಡ ನೋಡ್ರಿ ಎಷ್ಟು ದೊಡ್ಡವು ಬೇಕು ಅದ್ರ ಮೇಲೆ ನೀವು ಹಿಟ್ಟು ತೊಗೋಬೇಕಾಗುತ್ತಾ. ಸಣ್ಣ ಬೇಕಂದ್ರೆ ಸಣ್ಣ ಮಾಡ್ಕೊಳ್ರಿ, ಮೀಡಿಯಮ್ ಬೇಕಂದ್ರೆ ಮೀಡಿಯಮ್ ಮಾಡ್ಕೊಳ್ರಿ. ಈ ಥರ ಕೈ ಒಳಗೆ ಹಾಕ್ಕೊಂಡು ನಾವು ಈ ಥರ ಹೋಲ್ ಮಾಡಿಕೊಂಡು ಎಣ್ಣೆ ಕಾದತ್ತೀಗ ನಾನೀಗ ಒಂದೊಂದಾಗಿ ಎಣ್ಣೆ ಒಳಗನ ಹಾಕಿ ಫ್ರೈ ಮಾಡ್ಕೊತೀನಿ. ಲೋ ಫ್ಲೇಮ್ನಾಗ ಇಡಬೇಡ್ರಿ, ಹೈ ಫ್ಲೇಮ್ನಾಗ ಇರಬೇಕು. ಎಣ್ಣೆ ಚಲೋತ್ನ ಕಾದಿರಬೇಕು, ಅಂದಾಗ ಮಸ್ತ್ ಬರೋದು. ಬಾಳಿಗೆ ಸಣ್ಣ ಸಣ್ಣದಿರೋದ್ರಿಂದ ನಾವು ಎರಡು ಮಾತ್ರ ನಾನು ಹಾಕ್ಕೊತೀನಿ, ಇಲ್ಲ ಒಂದಾದ್ರೂ ಸಾಕು. ಒಂದು ಅಥವಾ ಎರಡು ಹಾಕ್ಕೊಂಡು ನೀವು ಮಾಡ್ಕೊಳ್ರಿ ವಡಾನ. ಬಾಳಿಗೆ ದೊಡ್ಡದಿತ್ತಂದ್ರೆ ನೀವು ಒಂದು ನಾಲ್ಕು ಬಿಡ್ಕೋಬೋದು ಎಣ್ಣೆ ಒಳಗೆ. ಇದ್ರ ಜೋಡಿ ಚಟ್ನಿ ಸಾಂಬಾರು ಮಾಡಿದ್ದೆ ನಾನು. ಈಗ ಎರಡು ಹಾಕ್ಕೊಂಡೆ ನೋಡ್ರಿ. ಭಾಳ ಮಸ್ತ್ ಆಗ್ತಾವ್ರಿ. ಒಂದು ಸಾರಿ ಈ ಥರ ಮಾಡ್ಕೊಳ್ರಿ, ಭಾಳ ಗರಿ ಗರಿಯಾಗಿ ಬರ್ತಾವೆ ಅಂತಲೇ ಹೇಳ್ಬೋದು. ಒಳಗಡೆ ಮೆತ್ತಗೆ, ಹೊರಗಡೆ ಗರಿ ಗರಿಯಾಗಿ ಸಖತ್ತಾಗಿರ್ತವು. ಮನೇಲಿ ಮಾಡೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ಭಾಳ ಮಸ್ತನೂ ಬರ್ತಾವು. ಹಾಕಿದ ತಕ್ಷಣ ತಿರುವು ಹಾಕಬಾರ್ದು, ಸ್ವಲ್ಪ ಹೊತ್ತಾಗಿಂದ ಇದನ್ನು ಹೊಳ್ಳಿಸಿ ಹಾಕ್ಕೊಂಡು ಒಂದು ಸ್ವಲ್ಪ ಕಲರ್ ಕೆಂಪು ಬರೋವರೆಗೂ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ಒಳಗೆಲ್ಲ ಬೇಯಬೇಕಲ್ಲ, ಹಿಟ್ಟು ಹಿಟ್ಟು ಇರುತ್ತೆ ಇಲ್ಲ ಅಂತಂದ್ರೆ ಅದಕ್ಕೆ ನೋಡಿಕೊಂಡು ಚಲೋತ್ನಾಗಿ ಬೇಯಿಸ್ಕೊಳ್ರಿ. ಯಾರೆಲ್ಲ ಹೊಸದಾಗಿ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡಾಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಬಹಳಷ್ಟು ವಿಡಿಯೋಸ್ನ ಬರ್ತಾವು, ನೀವು ನೋಡ್ಬೋದು. ಈಗ ನಾನು ತಿರುವಿ ಹಾಕ್ಕೊಳಕತ್ತೇನೆ ನೋಡ್ಬೋದು. ಈಗ ಕಲರ್ ನೋಡ್ರಿ ಚೇಂಜ್ ಆಗ್ಯಾವು, ಎಷ್ಟು ಮಸ್ತ್ ಕಾಣಕತ್ತಾವು. ಇನ್ನೊಂದು ಸ್ವಲ್ಪ ಕಲರ್ ಚೇಂಜ್ ಆಗಲಿ, ಒಳಗಡೆ ಎಲ್ಲ ಬೇಯಲಿ. ಈಗ ನೋಡ್ರಿ ಇಷ್ಟಾದ್ರೆ ಸಾಕು, ಕಲರ್ ಮಸ್ತಾಗ್ಯಾವು. ತೆಗೆದ್ಬಿಡೋಣ ಇದನ್ನ. ಎಣ್ಣೆ ಎಲ್ಲ ಬಸಿದು ತೆಗಿಬೇಕು, ಈ ಥರ ಕಲರ್ ಇರಬೇಕು. ನೋಡ್ರಿ ಎಷ್ಟು ಮಸ್ತಾಗಿ ಬರ್ತಾವು. ಒಂದು ಸಾರಿ ಮಾಡ್ಕೊಳ್ರಿ, ಮನ್ಯಾಗ ಮಾಡೋದ್ರಿಂದ ಭಾಳ ರುಚಿಯಾಗಿರ್ತಾವು ಮತ್ತು ಆರೋಗ್ಯಕ್ಕೂ ಒಳ್ಳೇದಂತಲೇ ಹೇಳ್ಬೋದು. ಮತ್ತೊಂದು ಹಾಕಿ ತೋರ್ಸಾಕತ್ತೀನಿ. ಎಲ್ಲರೂ ಇಷ್ಟಪಟ್ಟರು, ಅಷ್ಟು ಚೆನ್ನಾಗಾಗಿದ್ವು ಗರಿ ಗರಿಯಾಗಿ. ಈ ಥರ ನಾವು ಕೈಗೆ ನೀರು ಹಚ್ಕೊಂಡು ಎಷ್ಟು ಪ್ರಮಾಣ ನಿಮ್ಗೆ ದೊಡ್ಡದು ಬೇಕು ಅಷ್ಟು ನೀವು ಹಿಟ್ಟು ಹಾಕ್ಕೊಂಡು ನೀವು ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೋದು. ದೊಡ್ಡದು ಸೈಜ್ ಬೇಕಂದ್ರೆ ದೊಡ್ಡದು ಮಾಡ್ಕೊಳ್ರಿ, ಸಣ್ಣ ಸೈಜ್ ಬೇಕಂದ್ರೆ ಸಣ್ಣದು ಮಾಡ್ಕೊಳ್ರಿ. ಈ ಥರ ನೀವು ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಡು ಹಾಕ್ಕೋಬೇಡ ಹಾಕ್ಕೋಬೇಕು. ಮತ್ತು ಮೇನಾಗಿ ಏನಂತಂದರೆ ಎಣ್ಣೆ ಕಾದಿರಬೇಕು. ಎಣ್ಣೆ ಕಾಯ್ಲಿಲ್ಲಂಗೆ ಒಟ್ಟು ಹಾಕ್ಕೋಬೇಡ್ರಿ, ಚಲೋ ಬರೋದಿಲ್ಲ. ಅದ್ರ ಸಂಬಂಧ ಎಣ್ಣೆ ಚಲೋತ್ನಾಗಿ ಕಾಯಿಸ್ಕೊಂಡು ಆಮೇಲೆ ವಡಾನ ಫ್ರೈ ಮಾಡ್ಕೊಳ್ರಿ.
ಹಾಕಿದ ತಕ್ಷಣ ತಿರುವಿ ಹಾಕಬೇಡ್ರಿ, ಸ್ವಲ್ಪ ಹೊತ್ತಾಗಿಂದ ಇದನ್ನು ಹೊಳ್ಳಿಸಿ ಹಾಕ್ಕೊಂಡು ಬೇಯಿಸ್ಕೋಬೇಕು ಚಲೋತ್ನಾಗಿ. ಇವೆಲ್ಲ ಕಲರು ಕೆಂಪಾಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕು ನಾವು. ಇಲ್ಲಾಂದ್ರೆ ಒಳಗಡೆ ಹಸಿ ಹಸಿಯಾಗಿ ಹಂಗೆ ಇರುತ್ತೆ ಹಿಟ್ಟೆಲ್ಲ, ಅದ್ರ ಸಂಬಂಧ. ಈಗ ನೋಡ್ರಿ ಕಲರ್ ಎಲ್ಲ ಚೇಂಜ್ ಆಗ್ಯಾವು. ಇಷ್ಟು ಕಲರ್ ಆದ್ರೆ ಸಾಕು, ಇದಕ್ಕಿಂತ ಹೆಚ್ಚು ಬಿಡಬೇಡ್ರಿ, ಮತ್ತು ಕಪ್ಪಾಗ್ಬಿಡ್ತಾವು. ಇಷ್ಟ ಆದ್ರೆ ಚೆನ್ನಾಗಿರ್ತಾವು, ಭಾಳ ಗರಿ ಗರಿಯಾಗಿ ಮಸ್ತ್ ಬರ್ತಾವೆ ಅಂತಲೇ ಹೇಳ್ಬೋದು. ಬಿಸಿ ಬಿಸಿದ ತಿನ್ಬೇಕಿದ್ನ, ಆರಿದ ಮೇಲೆ ಒಟ್ಟು ಹಾಕ್ಕೊಡ್ಬೇಡ್ರಿ, ಬಿಸಿದಿದ್ದಾಗನ ತಿನ್ನಿರಿ. ನೋಡಿದ್ರಲ್ಲ ಫ್ರೆಂಡ್ಸು, ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹೊಸಬ್ರು ಏನಾದರೂ ನೋಡಕತ್ತಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಆದಷ್ಟು ಫ್ಯಾಮ್ಲಿ ಗ್ರೂಪು, ಫ್ರೆಂಡ್ಸ್ ಗ್ರೂಪಿಗೆ ನನ್ನ ವೀಡಿಯೋಸ್ನ ಶೇರ್ ಮಾಡಿರಿ. ಮತ್ತೆ ಮುಂದಿನ ವಿಡಿಯೋದಾಗ ಭೇಟಿ ಆಗೋಣ. ಅಲ್ಲಿ ತನಕ ನಿಮ್ಮೆಲ್ಲರಿಗೂ ನಮಸ್ಕಾರ.